ಏನ್ ಮಾಡ್ತಾ ಇದೀಯ ನೀನು? ಗಂಡ ಮನೇಲಿ ಇಲ್ದೇ ಇರುವಾಗ ಪರ ಪುರುಷನ್ ಜೊತೆ ಈ ರೀತಿ ನಡ್ಕೊಳ್ಳೋದು ಸಭ್ಯ ಲಕ್ಷಣ ಅಲ್ಲ ಕಣಮ್ಮ.
ಏ ಸಾಕ್, ಮುಚ್ಚೆ ಬಾಯ್ನ. ನೋಡು, ಇಲ್ಲಿ ಏನೇ ನಡೆದ್ರು ಕಾಣ್ದಂಗಿದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ.
ನೋಡಮ್ಮ, ಇಲ್ಲೇನ್ ನಡೀತು, ನಾನು ಏನ್ ನೋಡ್ದೆ ಅನ್ನೋದನ್ನ ಯಾರಿಗೂ ಹೇಳಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ಆದ್ರೆ ನೀನ್ ಇಂಥ ಚಾಂಡಾಳ್ರ ಸಹವಾಸ ಮಾತ್ರ ಮಾಡ್ಬೇಡ. ನೀನ್ ತಿಳ್ಕೊಂಡಿರಾಗೆ ಇವ್ರು ಒಳ್ಳೆಯವ್ರಲ್ಲ ನೋಡು. ಇವನ್ ಬಗ್ಗೆ ನಿನ್ಗೆ ಬಹಳಷ್ಟು ವಿಚಾರಗಳನ್ನ ನಾನ್ ತಿಳಿಸ್ತೀನಿ ಕಣಮ್ಮ.
ಏ
ನಿಂದಲ್ಲ ತ್ಯಾಗರಾಜ್,
ನನ್ನ ವಿಚಾರ ಇರ್ಲಿ, ನಿನ್ನ ಬಗ್ಗೆ ಹೇಳೋದು ಬೇಕಾದಷ್ಟಿದೆ.
ಚಾಂಡಾಳ, ಸಾಕ್ ಬಾಯ್ ಮುಚ್ಚೋ. ನಿನ್ನಂತ ನಿನ್ನಂತವನಿಂದ ಹೆಣ್ಮಕ್ಳಲ್ಲಿ ನೆಮ್ಮದಿನ ಇಲ್ದಂಗಾಗ್ಬಿಟ್ಟಿದೆ ಕಣೋ. ಎಲ್ಲ ಹೆಣ್ಮಕ್ಳು ಭವಿಷ್ಯ ನಿನ್ನಂತವನಿಂದ ಹಾಳಾಗೋಗ್ತಿದೆ. ಛೀ, ಹೋಗು ಆಚೆ ಇಲ್ಲಿಂದ.
ನೋಡು, ಈ ನಿನ್ನ ಅರೆಕತೆ ಎಲ್ಲ ಇಲ್ಲಿ ಗಿಟ್ಟಲ್ಲ ಕಣೆ. ಇದನ್ನ ತಗೊಂಡೋಗಿ ಯಾವ್ದಾದ್ರೂ ದೇವಸ್ಥಾನದ ಮುಂದೆ ಹೇಳು, ನಾಲ್ಕು ಕಾಸಾದ್ರೂ ಸಿಗುತ್ತೆ. ಕಂಡ್ರು ಕಾಂಡಂಗಿದ್ರೆ ಸರಿ, ಇಲ್ಲ ಅಂದ್ರೆ ದೇಹದಲ್ಲಿ ಉಸಿರೇ ಇರಲ್ಲ.
ಅವನು ಸರಿ ಇಲ್ಲ, ದಯವಿಟ್ಟು ಅವನ್ ಸವಾಸನ ಬಿಟ್ಬಿಡು. ನಿನ್ ಸಂಸಾರನ ನೀನ್ ಸರಿ ಮಾಡ್ಕೊಂಡು ಚೆನ್ನಾಗಿರೋದ್ ಕಲ್ತ್ಕೊಳ್ಳಮ್ಮ. ಅಷ್ಟೇ ಕಣೆ ನಾನು ನಿನ್ಗೆ ಹೇಳೋದು. ನಿನ್ ದಮ್ಮಯ್ಯ ಅಂತೀನಿ ಕಣೆ. ನನ್ ನೋಡು, ನಿನ್ ಕೈ ಮುಗಿತೀನಿ, ಕಾಲಿಗೆ ಬೇಕಾದ್ರೆ ಬಿದ್ದು ಕೇಳ್ಕೊತೀನಿ.
ಬಿಡೆ ಕಾಲ್ನ,
ಸವಿತಾ, ಸವಿತಾ, ನನ್ ಮಾತ್ ಕೇಳು ಸವಿತಾ.
ಬಿಡೆ ಕಾಲ್ನ.
ಸವಿತಾ, ನಿನ್ ದಮ್ಮಯ್ಯ ಅಂತೀನಿ ಸವಿತಾ.
ಪಿತ್ತ ನೆತ್ತಿಗೆ ರಸ ನನ್ ಕಾಲ್ ಬಿಟ್ರೆ ಸರಿ, ನನಗೆ ಬುದ್ಧಿ ಹೇಳಕ್ ಬರ್ತೀನಿ ಬಿಕಾರಿ.
ಸವಿತಾ, ನಿನ್ ದಮ್ಮಯ್ಯ ಅಂತೀನಿ.
ತಪ್ಪು ಮಾಡುವುದು ಒಬ್ಬನಾದರೆ ದಂಡನ ಪಡುವುದು ಇನ್ಯಾರೋ? ಕುಡಿಯುವ ಸಾಧಕಿ ಒಬ್ಬನಾದರೆ ಸುಖಿಸುವ ಮನುಜ ಇನ್ಯಾರೋ? ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ.